ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ಮಹದೇಶ್ವರ ಬೆಟ್ಟದಲ್ಲಿ ಸಂಪುಟ ಸಭೆ ಮಾಡಿಸಿದ್ದೆ: ಎಚ್.ಸಿ. ಮಹದೇವಪ್ಪ. ಅಂಬೇಡ್ಕರ್ ಅವರು ದೇಶಕ್ಕಾಗಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದರು. ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿ ಇಟ್ಟುಕೊಂಡು ಮಹದೇಶ್ವರ ಬೆಟ್ಟದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ವಿಶೇಷ ಸಚಿವ ಸಂಪುಟ ಸಭೆ ಮಾಡಿಸಿದ್ದೆ ಎಂದು ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್.ಸಿ. ಮಹದೇವಪ್ಪ ಹೇಳಿದರು. ನಗರದ 10ನೇ ವಾರ್ಡ್ ಬುದ್ಧ ನಗರದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಗ್ರಂಥಾಲಯ ಮುಂಭಾಗದಲ್ಲಿ ಬುದ್ಧನಗರ ನಾಗರಿಕ ಹಿತರಕ್ಷಣಾ ಸಮಿತಿ ವತಿಯಿಂದ ನಡೆದ ವಿಶ್ವಜ್ಞಾನಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನೋತ್ಸವ ಹಾಗೂ ಬುದ್ಧನಗರ ನಾಗರಿಕ ಹಿತರಕ್ಷಣಾ ಸಮಿತಿ ಸಂಘದ ಉದ್ಘಾಟನಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಾವು ಇಬ್ಬರೇ ಇದ್ದಂಥ ಸಂದರ್ಭದಲ್ಲಿ ಚಾಮರಾಜನಗರ ಜನತೆಗೆ ನಮ್ಮ ಆಶೀರ್ವಾದ ಮಾಡಿದ್ದಾರೆ. ಅಲ್ಲದೆ ಪಕ್ಷಕ್ಕೂ ಬಲ ತುಂಬಿದ್ದಾರೆ. ಜಿಲ್ಲೆಗೆ ಏನಾದರೂ ಕೊಡುಗೆ ಕೊಡಬೇಕು ಎಂಬ ನಿಟ್ಟಿನಲ್ಲಿ ಚರ್ಚಿಸಿ ಜಿಲ್ಲೆಯ ಮಹದೇಶ್ವರ ಬೆಟ್ಟದಲ್ಲಿ ವಿಶೇಷ ಸಚಿವ ಸಂಪುಟ ಸಭೆ ಫಿಕ್ಸ್ ಮಾಡಿಸಿದ್ದೆ. ಅದರ ಪ್ರತಿಫಲವಾಗಿ ಜಿಲ್ಲೆಗೆ 3647 ಕೋಟಿ ಅನುದಾನ ದೊರೆತಿದ್ದು, ಅದರಲ್ಲಿ ಚಾಮರಾಜನಗರ ಪಟ್ಟಣದ ಸಮಗ್ರ ಕುಡಿಯುವ ನೀರು ಒಳಚರಂಡಿ ಯೋಜನೆ 305 ಕೋಟಿ ದೊರೆತಿದೆ. ಬುದ್ಧನಗರ ಬಡಾವಣೆಗೆ ನಿವಾಸಿಗಳ ಬೇಡಿಕೆಯಂತೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡುವುದಾಗಿ ಭರವಸೆ ನೀಡಿದರು. ಅಂಬೇಡ್ಕರ್ ಅವರು ದೇಶಕ್ಕಾಗಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ರು. ಲೋಹಿಯಾ ದೊಡ್ಡ ಸಮಾಜವಾದಿ ಅವರು ಹೇಳುತ್ತಾರೆ. ಭಾರತದಲ್ಲಿ ರಾಷ್ಟ್ರೀಯತೆ ನಾಯಕ ಇದ್ದರೆಂದರೆ ನಂಬರ್ 1 ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂದು ಹೇಳಿದರು. ಅಂಬೇಡ್ಕರ್ ಎಂತಹ ವ್ಯಕ್ತಿತ್ವ ಬೆಳೆಸಿಕೊಂಡಿದ್ದರು. ಅವರು ಫಾರಿನ್ನಲ್ಲಿ ಅಷ್ಟೊಂದು ಓದಿಕೊಂಡು ಬಂದು ತಮ್ಮ ಜೀವನವನ್ನೇ ದೇಶಕ್ಕಾಗಿ ತ್ಯಾಗ ಮಾಡಿದ್ರು. ಅವರ ಋಣದಲ್ಲಿರುವ ನಾವುಗಳು ಸಮಾಜಕ್ಕೆ ಕೊಡುಗೆ ನೀಡಬೇಕಿದೆ ಎಂದರು. ಪ್ರತಿಯೊಬ್ಬರೂ ಸಂವಿಧಾನ ಪೀಠಿಕೆ ಓದುವಂತೆ ಮಾಡಿದ್ದೆ. ನಾವು ಅಧಿಕಾರ ಬಂದಿರೋದು ಸಂವಿಧಾನ ಬದಲು ಮಾಡಿಬಿಡುತ್ತೇನೆ ಎಂದು ಒಂದು ಕಡೆ ಹೇಳಿದ್ರೆ, ಮತ್ತೊಂದು ಕಡೆ ಪೇಜಾವರ ಶ್ರೀಗಳು ಧರ್ಮ ಸಂಸತ್ ಮುಖಾಂತರ ಆಡಬೇಕು ಎಂದು ಹೇಳಿದ್ರು. ಅದಕ್ಕೆ ಯೋಜನೆ ಮಾಡಿ ನಾನು ಎಲ್ಲರೂ ತಪ್ಪದೆ ಸಂವಿಧಾನ ಪೀಠಿಕೆ ಓದುವಂತೆ ಮಾಡಿದೆ. ಸಂವಿಧಾನ ರಕ್ಷಣೆ ಮಾಡಿದ್ರೆ ಅದು ನಮ್ಮನ್ನು ರಕ್ಷಣೆ ಮಾಡುತ್ತದೆ ಎಂದರು. ಶಾಸಕ ಎಆರ್ ಕೃಷ್ಣಮೂರ್ತಿ ಮಾತನಾಡಿ, ಪರಿಶಿಷ್ಟ ಜಾತಿ ಗಣತಿಯಲ್ಲಿ ಬಲಗೈ ಸಮುದಾಯದವರು ಜಾತಿ ನಮೂದಿಸದೆ ಹೋದರೆ ಮೀಸಲಾತಿಯಲ್ಲಿ ತೊಡಕಾಗುತ್ತದೆ, ಮಕ್ಕಳ ಭವಿಷ್ಯಕ್ಕೂ ತೊಂದರೆಯಾಗುತ್ತದೆ. ಹಾಗಾಗಿ ಹೆಮ್ಮೆಯಿಂದ ಜಾತಿ ಹೇಳಿಕೊಳ್ಳಬೇಕು. ಪಟ್ಟಣದಲ್ಲಿ ವಾಸ ಮಾಡುವ ಎಲ್ಲ ಅಧಿಕಾರಿ ಬಂಧುಗಳು ಯಾವುದೇ ಹಿಂಜರಿಕೆ ಇಲ್ಲದೆ ಸರ್ಕಾರ ಕೊಟ್ಟಿರುವ ಕಾಲಮಿತಿಯೊಳಗೆ ಜಾತಿ ಗಣತಿಯಲ್ಲಿ ಜಾತಿ ನಮೂದಿಸಬೇಕು ಎಂದು ಮನವಿ ಮಾಡಿದರು.
ಸಾಹಿತಿ ಡಾಕ್ಟರ್ ಬಿಆರ್ ಕೃಷ್ಣಕುಮಾರ್ ಮುಖ್ಯ ಭಾಷಣ ಮಾಡಿದ್ರು. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ನಿವೃತ್ತ ಉಪನಿರ್ದೇಶಕ ಮಂಜುನಾಥ ಪ್ರಸನ್ನ ಪ್ರಾಸ್ತಾವಿಕ ಭಾಷಣ ಮಾಡಿದ್ರು. ಸಮಿತಿ ಅಧ್ಯಕ್ಷ ಎಸ್ ಮಹದೇವಯ್ಯ ಅಧ್ಯಕ್ಷತೆ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ನಗರಸಭಾ ಪೌರಾಯುಕ್ತ ಎಸ್ವಿ ರಾಮದಾಸ್, ನಗರಸಭಾ ಸದಸ್ಯ ಮನೋಜ್ ಪಟೇಲ್, ಸಮಿತಿ ಗೌರವಾಧ್ಯಕ್ಷ ಎ ಶಿವಣ್ಣ, ಭಾರತೀಯ ಬೌದ್ಧ ಮಹಾಸಭಾದ ಅಧ್ಯಕ್ಷ ಆರ್ ಬಸವರಾಜು, ಸಿದ್ಧಾರ್ಥ ಪರಿಶಿಷ್ಟ ಜಾತಿ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಸಿದ್ದರಾಜು, ಯಜಮಾನರಾದ ಚೆನ್ನಪ್ಪ, ರಾಮಸಮುದ್ರ ನಾಗರಾಜು, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಕೆಎಂ ನಾಗರಾಜು, ಸಾಹಿತಿ ಪಿ ಸಿದ್ದರಾಜು, ಸಮಿತಿ ಕಾರ್ಯದರ್ಶಿ ಶಂಕರಪ್ಪ, ಖಜಾಂಚಿ ರವಿಪ್ರಸಾದ್, ನೋಟರಿ ನಾಗಣ್ಣ, ವಕೀಲ ಲೋಕೇಶ್, ಕರಿನಂಜನಾಪುರ ಬಸವಣ್ಣ ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯಕ, ಚಾಮರಾಜನಗರ.
ಮೂಲಭೂತ ಸೌಕರ್ಯಗಳಾಗಬೇಕು ಅಂತ ಕೊಟ್ಟಿದ್ದೀನಿ. ಯಾಕೆಂದರೆ ಇದು ಹೆಚ್ಚು ಕಡಿಮೆ ಒಂದು 3-4 ಸಾವಿರ ಜನ ಎಲ್ಲ SC ಸಮುದಾಯವೇ ಇದ್ದೀರಿ ಇಲ್ಲಿ. ಹಾಂ, ಹೇಳ್ತಿ ಬಿಡಪ್ಪ, ಹೇಳ್ತಿ ಬಿಡು. ಡೆಂಕಿ ನೀವು ರಾಮದಾಸ್ ಅವ್ರು, ನೀನು ನಿಂತ್ಕೊ, ನೀನು ನನ್ನ ಹತ್ರ ನಿಂತ್ಕೊ. ಸುಮಾರು 8 ಬೇಡಿಕೆಗಳು ಕೊಟ್ಟಿದ್ದೀನಿ. ಏನು ಬೇಕು? ಟಾರ್ಚ ಇಲ್ಲಿ ಕಾಣುತ್ತೆ ಬಿಡಪ್ಪ, ಇಲ್ಲಿ ಕಾಣುತ್ತೆ ಬಿಡು. 8 ಬೇಡಿಕೆ ನಿಮಗೆಲ್ಲ ಗೊತ್ತಿರ್ಬೋದು. ನಾನು ರಾಜಕೀಯದ ಅಧಿಕಾರಕ್ಕೆ ಬಂದು 40 ವರ್ಷ ಆಯಿತು. 1985 ಫಸ್ಟ್ MLA ಆದೆ. ನಮ್ಮ ಬೀರಾಚ ಎಸ್ ಅವರು 83 ಮೊದಲೆಲ್ಲ ಆಗ್ತಾಯಿದ್ರು ಅವರು. 83ನಲ್ಲಿ ಜನತಾ ಪಕ್ಷದಲ್ಲಿ ಅವರು ಗೆದ್ದು ಮಿನಿಸ್ಟ್ರಿ ಆದರು. ನಾನು ಅವ್ರ ಜೊತೆಗೇನೆ ರಾಜ್ಯ ಮಟ್ಟದಲ್ಲಿ ಪಕ್ಷದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೆ. ಆವಾಗ ಅವ್ರ ಜೊತೆಯಲ್ಲಿ ನಗರದೆಲ್ಲ ಓಡಾಡಿಸ್ತಿದ್ರು ನನಗೆ. ಸ್ವಲ್ಪ ನಾನು ನಿಮ್ಮ ಥರ ಜನಗಳ ಪರವಾಗಿ ಕೆಲಸ ಮಾಡ್ತಾನೆ, ಪರವಾಗಿಲ್ಲ ಅಂದ್ರೆ ಒಳ್ಳೆಯವನಂತ ಹೇಳಿರಲಿಲ್ಲ, ಈ ಹುಡುಗ ಪರವಾಗಿಲ್ಲ ಅಂತೇಳಿ ಓಡಾಡು ಅಂತ ಹೇಳಿದರು. ನನಗೇನು ಒಳ್ಳೆಯವನಂತೇನು ಹೇಳಿರಲಿಲ್ಲ. ಅದೆಲ್ಲ ಓಡಾಡಿ ನಾನು ಪರಿಚಯ ಮಾಡ್ಕೊಂಡಿದ್ದೆ ನಗರ ಎಲ್ಲ. ಆಮೇಲೆ 2 ವರ್ಷ ಆದಮೇಲೆ 85ಅಲ್ಲಿ ನನಗೆ ಟಿಕೆಟ್ ಕೊಟ್ಬಿಟ್ರು. 85ಅಲ್ಲಿ ನಾನು ಗೆದ್ದೆ ಫಸ್ಟ್ ಟೈಮ್. ನಾನು ಗೆದ್ದಾಗ ಸುಮಾರು ನನಗೆ 29-30 ವರ್ಷ ಇರ್ಬೋದು. ಗೆದ್ದಾದಮೇಲೆ ನನಗೆ ಜವಾಬ್ದಾರಿ ಬಂತು. 91ರಲ್ಲಿ ಇಲ್ಲಿ ಪಾರ್ಲಿಮೆಂಟ್ಗೂ ನಿಂತೆ ಲೋಕಸಭೆಯಲ್ಲಿ. ಆವಾಗ ಇಡೀ ಜಿಲ್ಲೆಯ ಪರಿಚಯ ಆಯಿತು ನನಗೆ.
ಸುಮಾರು 40 ವರ್ಷಗಳ ಕಾಲ ಇದು ಈಗ 2004ರ ಹಿಂದೆ ಬಿಟ್ಟರೆ 98 ಇದರಲ್ಲಿ ಮೈಸೂರು ಜಿಲ್ಲೆ ಅವಿಭಾಜ್ಯ ಜಿಲ್ಲೆ ಇತ್ತು. ಜನರು ಅಲ್ಲಿಂದ ನಮಗೆಲ್ಲ ಬೆಂಬಲ ಕೊಟ್ಟು ಆಶೀರ್ವಾದ ಮಾಡಿದರು. ಬೀರಾಜ್ ಅವರಿಗೆ, ಸಿದ್ದರಾಮಯ್ಯ ನನಗೆ, ಬೇರೆ ಬೇರೆ ಶ್ರೀನಿವಾಸ ಪ್ರಸಾದ್ ಅವರಿಗೆ, ಧ್ರುವನಾರಾಯಣ ಅವರಿಗೆ ಎಲ್ಲರಿಗೂ ಕೊಟ್ಟು ಬೆಳೆಸಿದ್ದಾರೆ. ಆದರೆ ಬೀರಾಜೆ ಅವರ ಅವಧಿಯಲ್ಲಿ ಬಿಟ್ಟರೆ ನಿರೀಕ್ಷಿತ ಅಭಿವೃದ್ಧಿ ಆಗಲಿಲ್ಲ. ಇಲ್ಲಿ ಹೆಚ್ಚು ಜನ ಅಹಿಂದ ಸಮಾಜದವರೇ ಇದ್ದಾರೆ. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ರೈತರು ಇದ್ದಾರೆ. ಯಾವ ಮಟ್ಟಕ್ಕೆ ಅಭಿವೃದ್ಧಿ ಆಗಬೇಕೋ ಅಷ್ಟಕ್ಕಾಗಲಿಲ್ಲ. ನಂಜುಂಡಪ್ಪ ವರದಿಯ ಪ್ರಕಾರ ಚಾಮರಾಜನಗರ ಜಿಲ್ಲೆ ಅತಿ ಹಿಂದುಳಿದಿರೋ ಜಿಲ್ಲೆಯಲ್ಲಿ ಇದು ನಂಬರ್ 1 ಇತ್ತು. ಕಿಚಡಿಕೋಟೆ ಮತ್ತು ಇವು. ಆಮೇಲೆ ನಮ್ಮ ನಮ್ಮ ಇಲಾಖೆಯಲ್ಲಿ ಬಂದಾಗ ಕೆಲಸ ಮಾಡ್ತಾ ಇದ್ವಿ. ಆರೋಗ್ಯ ಮಂತ್ರಿ ಆದಾಗ ಇಲ್ಲಿರೋ ಆಸ್ಪತ್ರೆಗಳೆಲ್ಲ ಅಪ್ಗ್ರೇಡ್ ಮಾಡಿದ್ವಿ. PWD ಮಂತ್ರಿ ಆಗಿದ್ದಾಗ ನಿಮ್ಮ ರೋಡು ಬರೀ ಡಿಸ್ಟ್ರಿಕ್ಟ್ ರೋಡ್ ಇತ್ತು. ಈಗ ನಾವು ಬಂದ್ವಲ್ಲ ಬೀರಾಚೆ ಜೋಡಿ ರಸ್ತೆ, ನಂಜನಗೂಡಿಂದ ನಗರ ರಸ್ತೆ, ಡಿಸ್ಟ್ರಿಕ್ಟ್ ರೋಡ್ ಅದು ಸ್ಟ್ರೈಟ್ ಅವೇ ನ್ಯಾಷನಲ್ ಮಾಡಿದೆ. Bidar to Chamarajanagar straight away.
ಮಾಜಿ ನಗರಸಭಾ ಸದಸ್ಯರಾಗಿ ಅಧ್ಯಕ್ಷರಾಗಿದ್ದಂಥ ಎಸ್ ನಂಜುಂಡಸ್ವಾಮಿ ರವರ ಅಧ್ಯಕ್ಷತೆಯಲ್ಲಿ ಇದನ್ನ ನಾವು ಬುದ್ಧನಗರ ಅಂತೇಳಿ ಮರುನಾಮಕರಣವನ್ನು ಮಾಡಿದ್ವಿ. ಆ ನಂತರದಲ್ಲಿ ಈ ನಾವೊಂದು ನಾಗರಿಕ ಹಿತರಕ್ಷಣಾ ವೇದಿಕೆ ತನ್ನ ಚಟುವಟಿಕೆಗಳನ್ನ ನಡೆಸಿಕೊಂಡು ಬಂದಿದೆ. ಆರಂಭದಲ್ಲಿ ನಮ್ಮ ಶಿವಣ್ಣನವರು, ಎ ಶಿವಣ್ಣನವರು, ಅವರು ಸಂತೆಮರಳ್ಳಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಂಶುಪಾಲರಾಗಿದ್ದಂಥ ಸಂದರ್ಭದಲ್ಲಿ ಅವರನ್ನು ನಾವು ಅಧ್ಯಕ್ಷರನ್ನಾಗಿ ಮಾಡಿ ಈ ಒಂದು ಸಂಘವನ್ನು ಮುನ್ನಡೆಸ್ಕೊಂಡು ಬಂದಿದ್ವಿ. ಕಳೆದ ವರ್ಷದಿಂದ ನಮ್ಮ ಜಿಲ್ಲಾ ಪಂಚಾಯಿತಿ ತಾಂತ್ರಿಕ ವಿಭಾಗದಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಎಸ್ ಮಹಾದೇವನವರನ್ನು ನಾವು ಅಧ್ಯಕ್ಷರನ್ನಾಗಿ ಮಾಡಿ ಸುಮಾರು ಕಾರ್ಯಕ್ರಮವನ್ನು ನಾವು ನಡೆಸ್ಕೊಂಡು ಬಂದಿದ್ದೇವೆ. ಇದರಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ಏರಿಯಾಕ್ಕೆ ಎಲ್ಲರೂ ವಿದ್ಯಾವಂತರೇ ಇರುವುದರಿಂದ ಈ ಒಂದು ಬುದ್ಧನಗರ ಮತ್ತು ಹೌಸಿಂಗ್ ಬೋರ್ಡ್ ಕಾಲೋನಿ ಮತ್ತು ಕರಣಜಿಪುರ ಹೆಚ್ಚು ಕಡಿಮೆ ಒಂದು 2000 ಜನ ದಲಿತ ಜನಾಂಗ ಇಲ್ಲಿ ವಾಸ ಮಾಡ್ತಕ್ಕಂಥ ನಾವು ನೋಡ್ತೇವೆ. ಜೊತೆಗೆ ಲೈಬ್ರರಿನ ಮಾಡಲಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಲೈಬ್ರರಿ ಬರೀ ಒಂದೇ ಜನಾಂಗಕ್ಕೆ ಸೀಮಿತ ಅಲ್ಲ, ಎಲ್ಲ ಜನಾಂಗದ ವಿದ್ಯಾವಂತರು ಬಂದು ಈ ಲೈಬ್ರರಿನ ಬಳಸ್ಕೊಳ್ಳಬಹುದು. ಆ ಒಂದು ದೂರದೃಷ್ಟಿಯನ್ನ ಇಟ್ಕೊಂಡು ನಾವು ಇಲ್ಲೇ ಈ ಸರ್ಕಲ್ ಅಲ್ಲಿ ಒಂದು ಲೈಬ್ರರಿಯನ್ನ ಮಾಡಿದ್ದೇವೆ. ಈಗಾಗಲೇ ನಮ್ಮ ಈ ಭಾಗದ ಹಳೆ ಮೈಸೂರು ಪ್ರಾಂತ್ಯದ ಜನಾನುರಾಗಿ ನಮ್ಮ ನಾಯಕರು ಅಂತಲೇ ಹೇಳಬೇಕು ಅವ್ರನ್ನ. ಯಾಕೆಂದ್ರೆ ಶ್ರೀನಿವಾಸ್ ಪ್ರಸಾದ್ ಸಾಹೇಬರಿದ್ರು, ನಮ್ಮ ಜನಾಂಗವನ್ನ ಲೀಡ್ ಮಾಡ್ತಕ್ಕಂಥ ಒಂದು ಮಹಾನ್ ವ್ಯಕ್ತಿ ಅವರು.
ಮತ್ತೆ ದ್ರೋಣನ ಆಗ್ತಾನೆ ಬೆಳೀತಾ ಇದ್ರು. ಅಷ್ಟೊತ್ತಿಗೆ ಅವ್ರನ್ನ ದೇವರು ಕರ್ಕೊಂಡ್ಬಿಟ್ರು. ಆದ್ರೆ ನಮಗೆ ಉಳಿದಿರ್ತಕ್ಕಂಥ ಒಂದು ಆಯ್ಕೆ ಅಂತಂದ್ರೆ ನಮ್ಮ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು. ನಮ್ಮೆಲ್ಲರ ಅಸ್ಮಿತೆ ಅವರು, ನಮ್ಮೆಲ್ಲರ ಅಸ್ತಿತ್ವ ಅವರು. ನೀವೆಲ್ಲರೂ ಕೂಡ, ನಾವೆಲ್ಲರೂ ಕೂಡ ವಿದ್ಯಾವಂತರಾಗಿ ಗಮನಿಸ್ತಾ ಇದ್ದೇವೆ. ಇಡೀ ಕರ್ನಾಟಕದಲ್ಲಿ ಈಗಾಗಲೇ ಪ್ರಸ್ತಾಪ ಆಗಿದೆ. ಇಡೀ ಕರ್ನಾಟಕದಲ್ಲಿ ಸಂವಿಧಾನ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ಬೀದರ್ನಿಂದ ಚಾಮರಾಜನಗರದವರೆಗೆ ಮಾನವ ಸರಪಳಿಯನ್ನು ನಿರ್ಮಿಸಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹತ್ವಾಕಾಂಕ್ಷೆ ಗ್ರಂಥಾಲಯ. ಅವರ ಲಂಡನ್ ಮತ್ತೆ ಕೊಲಂಬಿಯಾದಲ್ಲಿ ಅವರು ಯೂನಿವರ್ಸಿಟಿ ಓದ್ತಾ ಇರ್ಬೇಕಾದ್ರೆ 18 ಗಂಟೆಗಳ ಕಾಲ ಲೈಬ್ರರಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ರು. ಗ್ರಂಥಾಲಯ ಬಗ್ಗೆ ಅವರು ಹೇಳಿರುವಂತಹ ಅನೇಕ ವಾಕ್ಯಗಳು ಪ್ರಸಿದ್ಧವಾಗಿವೆ. ಭಾರತ ದೇಶದ ಜನ ದೇವಸ್ಥಾನದಲ್ಲಿ ಸಾಲು ಕಟ್ಟು ನಿಲ್ಲುವ ಬದಲು ಯಾವತ್ತು ಗ್ರಂಥಾಲಯ ಮುಂದೆ ಸಾಲು ಕಟ್ಟು ನಿಲ್ತಾರೋ ಆವಾಗ ಭಾರತ ದೇಶ ಅಭಿವೃದ್ಧಿ ಆಗುತ್ತೆ ಅಂತ. ಮತ್ತೆ ಗ್ರಂಥಾಲಯ ಎನ್ನುವುದು ಒಂದು ದೇಶದ ಅಭಿವೃದ್ಧಿಯನ್ನ ಸೂಚಿಸುವಂತಹ ಒಂದು ಕೇಂದ್ರ ಅನ್ನುವಾಗೆ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಇವತ್ತು ನಾಗರಿಕ ಹಿತರಕ್ಷಣಾ ಸಮಿತಿಯವರು ಗ್ರಂಥಾಲಯವನ್ನ ತೆರೆದಿದ್ದಾರೆ. ಈ ಗ್ರಂಥಾಲಯ ವ್ಯಾಪಕವಾಗಿ ಜನರಿಗೆ, ಓದುಗರಿಗೆ ಅನುಕೂಲ ಆಗಬೇಕು ಅಂತೇಳಿ ನಾನು.